Hi hello friends, welcome back to my channel. Friends ನೋಡಿರಿ, ಇವತ್ತಿನ ವ್ಲಾಗ್ ಒಳಗೆ ನನ್ನ ಡೈಲಿ ರುಟೀನ್ನ ಶೇರ್ ಮಾಡ್ಕೊಳಕತ್ತೀನಿ. ಇಲ್ಲಿ ನೋಡ್ರಿ, ಪಲ್ಯ ಮಾಡಕ್ಕಂಥೇಳಿ ಬದ್ನೆಕಾಯಿ ಹಂಗೆ ಉಳ್ಳಾಗಡ್ಡಿ ಹೋಳಿಗೆ ಇಟ್ಕೊಂಡೀನಿ ಗ್ಯಾಸ್ ಮ್ಯಾಗ. ಸಿಂಪಲ್ಲಾಗಿ ನಮ್ಮ ಸೈಡ ಹೆಂಗೆ ಬದ್ನೆಕಾಯಿ ಪಲ್ಯನ ಮಾಡ್ಕೋತೀವಿ ಅಂಥೇಳಿ ಈಗ ತೋರ್ಸಾಕತ್ತೀನಿ ನೋಡಿರಿ. ಈಗ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಅದಾದ್ಮ್ಯಾಗ ಇಲ್ಲಿ ಬೆಳ್ಳುಳ್ಳಿ ಇಟ್ಕೊಂಡೀನಿ, ಕ್ರಷ್ ಮಾಡ್ಕೋಬೇಕಿತ್ತರ್ನ. ಹೋಳಿ ತೊಳೆದು ಇಟ್ಕೊಂಡೀನಿ ಬದ್ನೆಕಾಯಿನ, ಒಂದೆರಡು ಬದ್ನೆಕಾಯಿ ಇಟ್ಕೊಂಡೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೋಬೇಕ್ರಿ. ಹಾಕ್ಕೊಂಡಾದ್ಮೇಲೆ ಇವು ಸಿಡಿದ್ಮ್ಯಾಗ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೋಬೇಕು. ಬೆಳ್ಳುಳ್ಳಿ ಹಾಕೋದ್ರಿಂದ ಟೇಸ್ಟ್ ಚಲೋ ಬರ್ತೈತಿ, ಅದ್ರ ಸಲುವಾಗಿ. ಈಗ ನೋಡಿರಿ, ಜೀರಿಗೆ ಹಾಕ್ಕೊಂಡೀನಿ. ಜೀರಿಗೆ ಹಾಕ್ಕೊಂಡಾದ್ಮ್ಯಾಗ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಂಡಾದ್ಮೇಲೆ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಹಸಿ ವಾಸನೆ ಹೋಗಬೇಕು ಅದ್ರದ್ದು ಅನ್ಕಸ್ತಕ ಫ್ರೈ ಮಾಡ್ಕೋಬೇಕು. ನೋಡಿರಿ, ಫ್ರೈ ಮಾಡ್ಕೊಳತ್ತೀನಿ. ನೆಕ್ಸ್ಟ್ ಈಗ ಬದ್ನೆಕಾಯಿ ಹಾಕೋತೇನೆ ನೋಡಿರಿ. ಬದ್ನೆಕಾಯಿ ಹಾಕೋಕತ್ತೇನೆ ನೋಡಿರಿ. ಬದ್ನೆಕಾಯಿ ಹಾಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಶೇಂಗಾನ ಪುಡಿ ಮಾಡಿ ಇಟ್ಕೊಂಡೇನಿ ರೀ. ಪುಡಿ ಮಾಡಿಟ್ಟಂಥ ಶೇಂಗಾನ ಹಾಕೋತ್ನು. ಈಗ ನೋಡಿರಿ, ಶೇಂಗಾ ಪುಡಿ ಮಾಡಿ ಇಟ್ಕೊಂಡೀನಿ. ಇದನ್ನು ಈ ಪಲ್ಯಕ್ಕೆ ಮಿಕ್ಸ್ ಮಾಡ್ಕೊಳತ್ತೀನಿ. ಈಗ ಶೇಂಗಾ ಪುಡಿ ಹಾಕೋದ್ರಿಂದ ಟೇಸ್ಟ್ ಚಲೋ ಬರ್ತೈತೆ ರೀ, ಅದ್ರ ಸಲುವಾಗಿ. ಈಗ ನೋಡಿರಿ, ನಾ ಇಲ್ಲಿ ಒಲೆ ಮ್ಯಾಗ ರೊಟ್ಟಿ ಮಾಡ್ಕಿದ್ದೀನಿ. ಸೊ ಅದ್ರ ಸಲುವಾಗಿ ನೀರು ಇಟ್ಕೊಳತ್ತೀನಿ ಜಿಗಟ್ಗೆ. ನೋಡಿರಿ, ಬೋಗಣಿ ಎಲ್ಲ ಕರ್ಗಾಗಬಾರ್ದು ಅಂಥೇಳಿ ಈ ರೀತಿ ಒಂದು ತೆವೆ ಸಿಗ್ತೈತಿ, ಅದನ್ನು ಈ ರೀತಿ ಇಟ್ಕೊಂಡು ಬೋಗಣಿ ಕರ್ಗಾಗಂಗಿಲ್ಲ, ನೀರು ಸಹಿತ ಕುದಿತಾವು. ಅದಾದ್ಮ್ಯಾಗ ನೋಡಿರಿ, ಪಲ್ಯಕ್ಕೆ ಉಪ್ಪು ಹಂಗೆ ಅರ್ಶಿನ ಪುಡಿ ಎಲ್ಲ ಹಾಕಿ ಇಟ್ಕೊಂಡೀನಿ. ಪಲ್ಯ ಈಗ ಕುದಿಯಾಕತ್ತೈತ್ರಿ. ಇದಕ್ಕಿನ್ನೂ ಖಾರ ಹಾಕ್ಕೊಂಡಿಲ್ಲ ನಾನು. ನೋಡಿರಿ, ಈ ಸೈಡ ಇಲ್ಲಿ ರೊಟ್ಟಿ ಮಾಡಕತ್ತ ಹೇಳಿ ಹಿಟ್ಟು ಚಾನ್ಸಿ ಇಟ್ಕೊಂಡೀನಿ. ಹಿಟ್ಟು ಚಾನ್ಸಿ ಇಟ್ಕೊಂಡೀನಿ. ಇನ್ನೇನು ರೊಟ್ಟಿನೂ ಮಾಡ್ಕೋಬೇಕು. ನೋಡಿರಿ, ಈಗ ಹೆಂಗೆ ನೀರು ಕುದಿಯಾಕತ್ತೇವೆ ಅಂತ ಹೇಳಿ ಊರೇನು ಹತ್ತೈತೆ ಹಂಗೆ.
ರೊಟ್ಟಿ ಮಾಡೋ ಮನೇನು ತೊಗೊಂಡೀನಿ ಅಲ್ಲಿ ನೀರು ಕುದಿಯಾಕತ್ತೇವು. ಇನ್ನೇನು ಜಿಗ್ಟ ಹಾಕ್ಕೊಂಡು ರೊಟ್ಟಿ ಮಾಡ್ಕೋಬೇಕ್ರಿ. ಜಿಗ್ಟ ಹಾಕೊಳ್ತೇನೆ ನೋಡಿರಿ. ಸ್ವಲ್ಪ ರೊಟ್ಟಿ ಮಾಡತ್ತೀನಿ, ಅದಕ್ಕೆ ಸ್ವಲ್ಪ ಹಿಟ್ಟು ತೊಗೊಂಡೀನಿ. ಈಗ ನೆಕ್ಸ್ಟ್ ಇದನ್ನು ತೆಗೆದ ತೆವಿ ಇಟ್ಕೋತೀನಿ ನೋಡಿರಿ ರೊಟ್ಟಿ ಮಾಡೋ ಸಲುವಾಗಿ.